ಗುಡ್ ಈವ್ನಿಂಗ್ ಮಕ್ಕಳೇ, ಎಲ್ಲರಿಗೂ ವಿದ್ಯಾಶಕ್ತಿಯ ಗಣಿತದ ಕ್ಲಾಸಿಗೆ ಸ್ವಾಗತ. ಸೊ ಇವತ್ತಿನ ಕ್ಲಾಸಲ್ಲಿ ನಾವು ಹಿಂದಿನ ಕ್ಲಾಸಲ್ಲಿ ಏನನ್ನ ಸ್ಟಾರ್ಟ್ ಮಾಡಿದ್ವಿ? ನಾವು second chapter I'm sorry second sorry third chapter ಏನಿದೆ ಸಂಖ್ಯಾ ಆಟ, ಅದನ್ನ ಪ್ರಾರಂಭ ಮಾಡಿದ್ವಿ. ಸೊ ಅದರಲ್ಲಿ ಸೂಪರ್ ಸೆಲ್ಗಳು ಅಂದ್ರೆ ಮಹತ್ತಮ್ ಸೆಲ್ಗಳ ಬಗ್ಗೆ ಚರ್ಚೆ ಮಾಡಿದ್ವಿ, ಹೌದಾ? ಸೊ ಅದ್ರ ಮೇಲೆ ಒಂದಿಷ್ಟು ಪ್ರಾಬ್ಲಮ್ಸು ಕೂಡ ನಾವು ಸಾಲ್ವ್ ಮಾಡಿದ್ವಿ. ಸೊ ಅದನ್ನೇ ಇವತ್ತಿ ಇವತ್ತಿನ ಕ್ಲಾಸಲ್ಲಿ ಕೂಡ ಕೆಲವೊಂದಿಷ್ಟು ಪ್ರಾಬ್ಲಮ್ಸ್ ಅನ್ನ ಸಾಲ್ವ್ ಮಾಡಿ ನಂತರ ಏನ್ ಮಾಡೋಣ, ಮತ್ತೊಂದು ವಿಷಯಗಳ ಬಗ್ಗೆ ಚರ್ಚೆ ಮಾಡೋಣ. ಸೊ ಸೂಪರ್ ಸೆಲ್ಗಳು ಅಥವಾ ಮಹತ್ತಮ್ ಸೆಲ್ಗಳು. ಸಾರಿ. ಓಕೆ, ಸೊ ಮಕ್ಕಳೇ, ನಾನು ಎಲ್ಲೆಲ್ಲಿ ಬರ್ದಿದ್ದೀನಲ್ಲ ಅದೇನು ಸೂಪರ್ ಸೆಲ್ಗಳು ಆಗಿದಾವೆ, ಸರಿನಾ? ಸೊ ಇಲ್ಲಿ ಫೈವ್ ಐದ್ ಸಾವಿರದ ಮುನ್ನೂರ ನಲ್ವತ್ತಾರು, ನಂತರ ಅದ್ರ ಬಾಜುಕಿನ ಏನಿದೆ ಇದು ಸೂಪರ್ ಸೆಲ್ ಆಗಿ ನಾವು ಇದನ್ನ ಮಿಸ್ಸಿಂಗ್ ನಂಬರ್ ಅನ್ನ ತುಂಬಬೇಕು, ಸರಿನಾ? ಸೊ ಇಲ್ಲೂ ಕೂಡ ಒಂದ್ ನಂಬರ್ ಮಿಸ್ಸಿಂಗ್ ಇದೆ, ಆದ್ರೆ ಇದೇನಿದೆ ಇದು ಒಂದು ಸೂಪರ್ ಸೆಲ್ ಆಗಿದೆ, ಸರಿನಾ? ಸೊ ಇದು ಕೂಡ ಒಂದು ಮಿಸ್ಸಿಂಗ್ ನಂಬರ್, ಇವೆರಡು ಇದು ಆಲ್ರೆಡಿ ಕೊಟ್ಟಿದ್ದಾರೆ, ಇದು ಕೂಡ ನಾವು ತುಂಬಬೇಕು, ಸರಿನಾ? ಸೊ ಈಗ ನನ್ಗೆ ಹೇಳಿ, ಇದು ಸೂಪರ್ ಸೆಲ್ ಆಗ್ಬೇಕಂತಂದ್ರೆ ನಮ್ಗೆ ಆ ಏನನ್ನ ಹೇಳಿದ್ದಾರೆ, what is the rule, rule ಏನಂತ ಹೇಳುತ್ತೆ? ರೂಲ್ ಬಹಳ ಸಿಂಪಲ್ ಇದೆ. ಅದೇನಂದ್ರೆ ನೀವು ಆಜು ಬಾಜುಕ್ಕಿಂತನೂ ಏನಿರ್ಬೇಕು, ನಮ್ಮ ನಂಬರ್ ದೊಡ್ಡದಾಗಿರ್ಬೇಕು, ಹೌದಾ? ಇಲ್ಲಿ ಐದ್ ಸಾವಿರದ ಮುನ್ನೂರ ನಲ್ವತ್ತಾರಿದೆ, ಇದ್ರಲ್ಲಿ ಇದ್ರ ಈ ನಂಬರ್ ಮತ್ ಇಲ್ಲಿ ಬರೆಯುವಂತ ನಂಬರ್ ಕಿತ್ತ ದೊಡ್ಡದು ಏನಿರ್ಬೇಕು, ಈ ನಂಬರ್ ದೊಡ್ಡದಿರ್ಬೇಕು. ಹಾಗಾದ್ರೆ ಐದ್ ಸಾವಿರದ ಮುನ್ನೂರ ನಲ್ವತ್ತಾರಕ್ಕಿಂತ ದೊಡ್ಡ ನಂಬರ್ ಯಾವ್ದಿರ್ಬಹುದು, ಯಾವ್ದನ್ನ ಬರೀತೀರಿ?
ಸೊ ನಾನು ಐದ್ ಸಾವಿರ ಐದ್ನೂರು ಅಂತ ಬರೀತೀನಿ. ಸೊ ಇದ್ರಕ್ಕಿಂತ ಚಿಕ್ಕದು ಇಲ್ಲಿ ಬರಿಬೇಕು. ಆದ್ರೆ ಇಲ್ಲೂ ಕೂಡ ಸೂಪರ್ ಸೆಲ್ ಇದೆ. ಇಲ್ಲಿ ಎಷ್ಟಿದೆ? ಒಂದ್ ಸಾವಿರದ ಎರಡ್ನೂರ ಐವತ್ತೆಂಟು. ಇದು ಸೂಪರ್ ಸೆಲ್ ಆಗಿದೆ ಅಂದ್ರೆ ಅರ್ಥ ಏನು? ಇವ್ ಎರಡೂ ನಂಬರ್ ಕಿಂತ ಇದು ದೊಡ್ಡದು. ಅಂದ್ರೆ ಈ ನಂಬರ್ ಎಷ್ಟಕ್ಕಿಂತ ಕಡಿಮೆ ಇರ್ಬೇಕು? ಸಾವಿರಕ್ಕಿಂತ ಕಡಿಮೆ ಇರ್ಬೇಕು. ನಂತರ ಹಂಗಂದ್ರ ನಾನು ಇಲ್ಲಿ ಎಷ್ಟಂತ ಬರಿತೀನಿ? ಹನ್ನೊಂದ್ ನೂರ್ ಅಂತ ಬರಿತೀನಿ. ನಂತರ ಇದ್ರಕ್ಕಿಂತ ಇಲ್ಲಿ ಚಿಕ್ಕದಿರ್ಬಹುದು, ನಾವೇನಂತ ಬರಿಬಹುದು? ಒಂಬೈನೂರ್ ಅಂತ ಬರಿಬಹುದು. ಹೌದಾ? ಸೊ ಇದು ಕೂಡ ಒಂದು ಸೂಪರ್ ಸೆಲ್ಲೇ ಇದೆ. ಇದು ಸೂಪರ್ ಸೆಲ್ ಅಂದ್ರೆ ಈ ಕಡೆ ನೋಡ್ಲಿಕ್ಕೆ ಏನಿಲ್ಲ, ಇಲ್ಲಿಗೆ ಮುಗಿದ್ ಬಿಡ್ತಿದ್ದು. ಅಂದ್ರೆ ಇದ್ರಕ್ಕಿಂತ ದೊಡ್ಡದಿರ್ಬೇಕಿದು. ಒಂಬತ್ ಸಾವಿರದ ಏಳ್ನೂರ ನಲ್ವತ್ತೆಂಟು ಅಂತ ಬರಿತೀನಿ. ಸೊ ಈ ರೀತಿ ನೀವೇನ್ ಮಾಡ್ಬೋದು, ಸೂಪರ್ ಸೆಲ್ಸ್ ಗಳನ್ನ ಫಿಲ್ ಅಪ್ ಮಾಡ್ಬೋದು. ಸೂಪರ್ ಸೆಲ್ಸ್ ಅನ್ನ ಬರೆಯೋದು ಬಹಳ ಸುಲಭ ಇದೆ ಮಕ್ಳೇ. ರೂಲ್ ಏನ್ ಹೇಳುತ್ತೆ, ಸೂಪರ್ ಸೆಲ್ ಅಲ್ಲಿ ಬರೆದಂತ ಸಂಖ್ಯೆ ಏನಿರುತ್ತೆ ಯಾವತ್ತು ಈ ಕಡೆ ನಮ್ಮ ಎಡಕ್ಕೆ ಬಲಕ್ಕೆ ಎರಡೂ ಸಂಖ್ಯೆಗಳಕ್ಕಿಂತ ದೊಡ್ಡ ಸಂಖ್ಯೆ ಯಾವತ್ತು ಸೂಪರ್ ಸೆಲ್ ಆಗಿರುತ್ತೆ. ನೀವು ರೈಟ್ ಸೈಡ್ ಇನ್ ನಂಬರ್ ಇರ್ಲಿ, ಲೆಫ್ಟ್ ಸೈಡ್ ಇನ್ ನಂಬರ್ ಇರ್ಲಿ, ಅವ್ ಎರಡರಕ್ಕಿಂತ ದೊಡ್ಡದು ಏನಿರುತ್ತೆ ಸೂಪರ್ ಸೆಲ್ ಒಂದು ನಂಬರ್ ಆಗಿರುತ್ತೆ. ಸರಿನಾ? ಈಗ ಒಂದು ಬಾಕ್ಸ್ ತರ ಇರೋದಂತ ಒಂದು ಸಾಲ್ವ್ ಮಾಡೋಣ ಅಂತ ನಾನಿಲ್ಲಿ ಡಯಾಗ್ರಾಮ್ ತೆಗಿತೀನಂತೆ. ಎಸ್, ಸೊ ಇಲ್ಲಿ ಒಂದು ಬಾಕ್ಸ್ ಅನ್ನ ತೆಗೆದಿದ್ದೀನಿ. ಈಗ ಏನ್ ಮಾಡ್ತೀನಿ, ಅದ್ರೊಳಗಡೆ ಸಂಖ್ಯೆಗಳನ್ನ ಬರ್ಕೋಂತ ಹೋಗ್ತೀನಂತೆ. ಸೊ ಇದು ಒಂದು ಸೂಪರ್ ಸೆಲ್, ಇದು ಕೂಡ ಸೂಪರ್ ಸೆಲ್, ಇದು ಕೂಡ ಸೂಪರ್ ಸೆಲ್, ಇದು ಕೂಡ ಸೂಪರ್ ಸೆಲ್ ಆಗಿದೆ, ಇದು ಕೂಡ ಸೂಪರ್ ಸೆಲ್. ಸೊ ಇದಕ್ಕೆ ಸ್ವಲ್ಪ ಈ ತರ ಲೈನ್ಸ್ ಅನ್ನ ಹಾಕ್ಬಿಡ್ತೀನಿ, ಯಾಕಂದ್ರೆ ಇಲ್ಲಿ ಬರೀಲಿಕ್ಕೆ ಜಾಗ ಇಲ್ಲ. ಸೊ ಇದು ಕೂಡ ಸೂಪರ್ ಸೆಲ್ ಆಗಿದೆ. ಓಕೆ, ಸೊ ಇಲ್ಲಿ ರೂಲ್ ಏನ್ ಹೇಳ್ತದಂದ್ರೆ, ಇದೊಂದು ಕೋಷ್ಟಕ ಏನ್ ಕೊಟ್ಟಿದಾರಲ್ಲ, ಇದ್ರಲ್ಲಿ ನಾವು ಒಂದು ಸೊನ್ನೆ ಆರು ಮೂರು ಮತ್ತು ಒಂಬತ್ತು ಅಂಕಿಗಳನ್ನ ಉಪಯೋಗಿಸಿ ಬೇರೆ ಬೇರೆ ಅನುಕ್ರಮದಲ್ಲಿ ಬಳಸಿ ಐದ್ ಅಂಕಿಯ ಒಂದು ಸಂಖ್ಯೆಯನ್ನ ಏನ್ ಮಾಡ್ಬೇಕು, ಈ ಒಂದು ಬಾಕ್ಸ್ ಅಲ್ಲಿ, ಈ ಒಂದು ಕೋಷ್ಟಕದಲ್ಲಿ ಫಿಲ್ಅಪ್ ಮಾಡ್ಬೇಕು, ತುಂಬಬೇಕು. ಆಮೇಲೆ ಏನಿರ್ತದ ಸೂಪರ್ ಸೆಲ್ ಆಗ್ಲಿಕ್ಕೆ ನಮ್ಗೆ ಏನಂತ ಇದೆ ರೂಲ್, ರೂಲ್ ಏನಂತ ಹೇಳ್ತದ, ಆ ಒಂದು ಸೂಪರ್ ಸೆಲ್ ನಲ್ಲಿ ಇರುವಂತ ಸಂಖ್ಯೆ ಏನಿರ್ಬೇಕು, ತನ್ನ ಅಕ್ಕಪಕ್ಕದ ಸೆಲ್ಗಿಂತನೂ ದೊಡ್ಡ ಸಂಖ್ಯೆ ಹೊಂದಿರ್ಬೇಕು, ಸರಿನಾ? ಸೊ ಸೂಪರ್ ಸೆಲ್ ಅಲ್ಲಿ ಒಂದು, ಎರಡು, ಮೂರು, ನಾಲ್ಕು ಇದು ಆಲ್ರೆಡಿ ಕೊಟ್ಬಿಟ್ಟಿದ್ದಾರೆ, ಇವೆರಡು ಕೊಟ್ಟಿದ್ದಾರೆ. ಸೊ ಮೂರ್ ಸಂಖ್ಯೆಗಳನ್ನ ನಾವು ಫಿಲ್ಅಪ್ ಮಾಡ್ಬೇಕು. ಒಂದು ಸೊನ್ನೆ ಆರು ಮೂರು ಒಂಬತ್ತನ್ನ ಬಳಸಿ ಐದು ಅಂಕಿಯ ಒಂದು ಡಿಜಿಟ್ ಅನ್ನ ಮಾಡಿ. ಆದ್ರೆ ಅದೇನಿರ್ಬೇಕು, ಅದು ಒಂದು ಸೂಪರ್ ಸೆಲ್ ಅಲ್ಲಿ ಫಿಲ್ ಮಾಡುವಾಗ ಅವು ಬಾಜು ಬಾಜು ಸಂಖ್ಯೆಕ್ಕಿಂತನೂ ದೊಡ್ಡದಾಗಿರ್ಬೇಕು ಅಂತ ಹೇಳ್ತದೆ. ಸೊ ಯಾವ ರೀತಿ ಮಾಡ್ತೀರಿ ನೀವು? ಮೊದಲಿಗೆ ಇದನ್ನ ತಗೊಳ್ಳೋಣ. ಸೊ ಇಲ್ಲಿ ಎಷ್ಟದ, ತೊಂಬತ್ತಾರು ಸಾವಿರದ ಮುನ್ನೂರ ಒಂದಿದೆ, ಹೌದಾ? ತೊಂಬತ್ತಾರು ಸಾವಿರದ ಮುನ್ನೂರ ಒಂದ್. ಸೊ ನೀವ್ ಏನಂತ ತಗೋಬಹುದು ಇಲ್ಲಿ? ತೊಂಬತ್ತಾರು ಸಾವಿರದ ಮುನ್ನೂರ ಒಂದು ತಗೊಂಡ್ರೆ ವಿಚಾರ ಮಾಡಿ, ಯಾಕಂದ್ರ ಇದೇನಿರ್ಬೇಕು, ಇದು ಸೂಪರ್ ಸೆಲ್ ಅಲ್ಲ, ಇದ್ರಕ್ಕಿಂತ ಜಾಸ್ತಿ ಈ ಸಂಖ್ಯೆ ಇರ್ಬೇಕು, ಹೌದಾ? ಹೌದೋ ಇಲ್ವೋ? ಸೊ ಮೊದಲಿಗೆ ನಾವ್ ಏನಂತ ತಗೋತೀವಿ, ತೊಂಬತ್ತಾರ್ ಸಾವಿರದ ಮುನ್ನೂರ ಒಂದಿದೆ, ನಾ ಮುನ್ನೂರ ಹತ್ತು ಬರೀತೀನಿ. ಯಾಕಂದ್ರೆ ಅತಿ ದೊಡ್ಡ ಸಂಖ್ಯೆ ಇರೋದೇ ಒಂಬತ್ತು. ನಾ ಅರವತ್ತೊಂಬತ್ ಸಾವಿರ ಅಥವಾ ಅರವತ್ಮೂರ್ ಸಾವಿರ ಅಂತ ತಗೊಳ್ಳಿಕ್ ಬರೋದಿಲ್ಲ, ಅದು ಕಮ್ಮಿ ಆಗ್ಬಿಡ್ತದ, ಹೌದಾ ಇಲ್ಲ? ತೊಂಬತ್ತಾರ್ ಸಾವಿರ ಮುನ್ನೂರ ಒಂದ್ಕಿಂತ ಜಾಸ್ತಿ ಇರ್ಬೇಕು, ಹಾಗಾಗಿ ನಾನು ತೊಂಬತ್ತಾರ್ ಸಾವಿರದ ಮುನ್ನೂರ ಹತ್ತು ಅಂತ ತಗೋತೀನಿ, ಹೌದಾ? ನಂತರ ಇಲ್ಲಿ ಬರೋಣ ಅಂತ. ಸೊ ಇಲ್ಲಿ ಮೂವತ್ತಾರ್ ಸಾವಿರದ ಒಂದೂರ ಒಂಬತ್ತಿದೆ, ಇಲ್ಲಿ ಹತ್ತೊಂಬತ್ ಸಾವಿರ ಇದೆ. ಸೊ ನೀವು ಅದ್ರಕ್ಕಿಂತ ಜಾಸ್ತಿ ಏನ್ ತಗೋಬಹುದು, ಮೂವತ್ತೊಂಬತ್ ಸಾವಿರದ ಆರ್ನೂರ ಹತ್ತಂತ ತಗೋತೀನಿ. ಓಕೆ, ಸೊ ಇಲ್ಲಿ ಕೂಡ ಸೂಪರ್ ಸೆಲ್ ಇದೆ. ಇಲ್ಲಿ ಅರವತ್ ಸಾವಿರದ ಒಂದೂರ ತೊಂಬತ್ ಮೂರ್ ಇದೆ. ಇಲ್ಲಿ ಎರಡು ನಾವು ಫಿಲ್ಅಪ್ ಮಾಡ್ಬೇಕು, ಹೌದಾ ಇಲ್ವೋ? ಇಲ್ಲಿ ಯಾವ ರೀತಿ ಫಿಲ್ಅಪ್ ಮಾಡ್ಬೇಕಂದ್ರೆ ಇದ್ರಕ್ಕಿಂತ ಇಲ್ಲಿ ಕಮ್ಮಿ ಇರ್ಬೇಕು. ಇದ್ರಕ್ಕಿಂತ ಇಲ್ಲಿ ಕಮ್ಮಿ ಇರ್ಬೇಕಂದ್ರ ಏನ್ ಮಾಡ್ತೀರಿ, ಹತ್ತು ಸಾವಿರದ ತೊಂಬತ್ತು ಸಾರಿ ಹತ್ತು ಸಾವಿರದ ಒಂಬೈನೂರ ಮೂವತ್ತಾರು ಮಾಡ್ತೀನಿ. ಈಗ ಅರವತ್ತ್ ಮೂರು ಐತ್ಲಾ, ಸೊ ಇದ್ರಕ್ಕಿಂತ ಇದು ಜಾಸ್ತಿ ಆಯ್ತು, ಹೌದೋ ಇಲ್ಲೋ? ಇಲ್ಲಿ ಅರವತ್ ಸಾವಿರದ ಒಂದೂರ ತೊಂಬತ್ ಮೂರು, ಹತ್ತು ಸಾವಿರದ ಒಂಬೈನೂರ ಮೂವತ್ತಾರು ಇದೆ. ಸೊ ಆಮೇಲೆ ಇಲ್ಲೊಂದ್ ನಾವು ಫಿಲ್ಅಪ್ ಮಾಡ್ಬೇಕು, ಇವೆಲ್ಲಾರ್ಕಿಂತ ದೊಡ್ಡದು ಇಲ್ಲಿ ಇರ್ಬೇಕು. ಸೊ ಇಲ್ಲಿ ಏನ್ ತಗೋತೀನಿ, ಅರವತ್ಮೂರ್ ಸಾವಿರದ ನೂರ ತೊಂಬತ್ತು ಅಂತ ತಗೋತೀನಿ. ಸೊ ಇಲ್ಲಿ ಒಂದು ಆ, ನೀವು ರ್ಯಾಂಡಮ್ ಆಗಿ ಯಾವ್ದಾರ ಒಂದು ಹಾಕ್ಬಹುದು. ಹ್ಮ್ ಮುನ್ನೂರ ಅರವತ್ತೊಂಬತ್ತು. ಸೊ ಇದ್ರಕ್ಕಿಂತ ಇಲ್ಲಿ ಕಡಿಮೆ ಇರ್ಬೇಕು ಸಂಖ್ಯೆ, ಇದೆಲ್ಲಾರ್ಕಿಂತ ಜಾಸ್ತಿ ಇರ್ತದೆ, ಇಲ್ಲಿ ಕಡಿಮೆ ಇರ್ಬೇಕು. ಯಾವ್ದನ್ನ ತಗೋತೀರಿ ಈಗ, ಯಾವ್ದನ್ನ ತಗೋಬಹುದು?
ಅಷ್ಟು ಸಂಖ್ಯೆಗಳನ್ನ ಬಳಸ್ಬೇಕು. ವಿಚಾರ ಮಾಡಿ. ಮೂವತ್ತಾರು ಇಲ್ಲಿ ತಗೊಂಡ್ವಿ ನಾವು, ಹತ್ತು ಸಾವಿರದ ಆರ್ನೂರ ಮೂವತ್ತರ ಒಂಬತ್ತು ತಗೋತೀವಿ. ಹೌದಾ? ಆಗ್ತದ? ಎಸ್, ಇದಕ್ಕಿಂತ ಕಮ್ಮಿ ಅದ. ನಂತರ ಹತ್ತು ಸಾವಿರದ ಮುನ್ನೂರ ತೊಂಬತ್ಮೂರು ಅಂತ ತಗೋತೀನಿ ಇಲ್ಲಿ. ಹೌದಾ? ಇಲ್ಲೊಂದ್ ಮಾಡ್ಬಿಡಿ. ಹತ್ತು ಸಾವಿರದ ಎಷ್ಟು ತಗೋಬಹುದು ನಾನು? ಒಂಬೈನೂರ ಮೂವತ್ತಾರು ಮಾಡಿದೀನಿ. ಹತ್ತು ಸಾವಿರದ ಒಂಬೈ ಆರ್ನೂರ ಮೂವತ್ತೊಂಬತ್ತು. ಇಲ್ಲಿ ನಾವು ರ್ಯಾಂಡಮ್ ಆಗಿ ಯಾವ್ದಾರ ಹಾಕ್ಬೋದು, ಯಾಕಂದ್ರೆ ಇದು ಇದಕ್ ಸಂಬಂಧ ಬರಲ್ಲ. ಇದಕ್ ಸಂಬಂಧ ಇರೋದು ಒಂದು, ಎರಡು, ಮೂರು ಮತ್ತೆ ಕೆಳಗಡೆ ಇರೋದು. ಕೆಳಗಡೆ ಅಂತೂ ಯಾವ್ದು ಸಂಖ್ಯೆ ಇಲ್ಲ. ಸೊ ನೀವಿಲ್ಲಿ ಯಾವ್ದಾದ್ರು ತಗೋಬಹುದು. ಒಂಬತ್ತು ಆರು ಅಂತಾನೆ ತಗೋತೀನಿ, ಸರಿನಾ? ನಂತರ ಇದೊಂದು, ಇದು ಸೂಪರ್ ಸೆಲ್ ಇದೆ, ಅಂದ್ರೆ ಇದ್ರಕ್ಕಿಂತ ಕಮ್ಮಿ ಇರ್ಬೇಕಿದು. ಸೊ ರ್ಯಾಂಡಮ್ ಆಗಿ ಅರವತ್ಮೂರು ಸಾವಿರದ ಒಂಬೈನೂರ ಹತ್ತು ಅಂತ ಹಾಕ್ತೀನಿ. ಹೌದಾ? ಸೊ ಈ ರೀತಿ ಅಜ್ಮಾಸ್ ಮೇಲೆ ಕೆ- ಹಾಕಿದೆ ನಾನು, ಯಾಕಂದ್ರೆ ಇಲ್ಲಿ ಇದಕ್ಕಿಂತ ಕಮ್ಮಿ ಇರ್ಬೇಕು. ಹೌದಾ ಇಲ್ಲೋ? ಸೊ ನೋಡಿ, ಈ ರೀತಿ ನೀ ನಾನೇನ್ ಮಾಡಿದೆ, ಕೊಟ್ಟಂತ ಕೋಷ್ಟಕವನ್ನು ಒಂದು ಸೊನ್ನೆ ಆರು ಮೂರು ಒಂಬತ್ತು ಅಂಕಿಗಳನ್ನ ಬಳಸಿ ಮತ್ತೆ ಸೂಪರ್ ಸೆಲ್ ರೂಲ್ ಅನ್ನ ಫಾಲೋ ಮಾಡಿ ನಾನು ಏನ್ ಮಾಡಿದೆ, ಕೋಷ್ಟಕನ ತುಂಬಿದೆ. ಹೌದಾ? ಸೊ ಈ ರೀತಿ ನೀವ್ ಏನ್ ಮಾಡ್ಬೋದು, ಸೂಪರ್ ಸೆಲ್ಸ್ ಗಳನ್ನ, ಹಲವಾರು ಸೂಪರ್ ಸೆಲ್ಸ್ ಗಳನ್ನ ನೀವೇ ಕಂಡುಹಿಡಿಬಹುದು ಮಕ್ಳೇ. ಹೌದಾ? ಬಹಳ ಈಸಿಲಿ ಅದೇನೋ ಒಂದು ರೂಲ್ ಇದೆ ಅಲ್ಲ, ಅದನ್ನು ಉಪಯೋಗಿಸಿ ನೀವೇ ಅದನ್ನ ಕಂಡುಹಿಡಿಬಹುದು. ಸರಿನಾ? ಸೊ ಇವಾಗ ಮುಂದಿನ ವಿಷಯ ಬಗ್ಗೆ ಚರ್ಚೆ ಮಾಡೋಣ. ಅದೇನಂದ್ರೆ ಸಂಖ್ಯೆ ರೇಖೆ ಮೇಲೆ ಸಂಖ್ಯೆಗಳ ವಿನ್ಯಾಸ. ಸಂಖ್ಯೆ ರೇಖೆಯ ಮೇಲೆ ಸಂಖ್ಯೆಗಳ ವಿನ್ಯಾಸ. ಸೊ ಯಾವ ರೀತಿ ಸಂಖ್ಯೆಗಳ ರೇಖೆ ಏನಿರುತ್ತಲ್ಲ, ಸಂಖ್ಯೆ ರೇಖೆ ಯಾವ ರೀತಿ ಇರುತ್ತಲ್ಲ, ಅದ್ರ ಮೇಲೆ ನಾವು ಯಾವ ರೀತಿ ಒಂದು ಆ ಸಂಖ್ಯೆಗಳ ವಿನ್ಯಾಸವನ್ನ ಕಂಡುಹಿಡಿಬಹುದು ಅಂತ ನೋಡೋಣ ಅಂತ. ಮೊದಲಿಗೆ ಏನ್ ಮಾಡ್ತೀನಿ ಅಂದ್ರ ಒಂದು number line ಅನ್ನ ತೆಗೆದುಕೊಳ್ತೀನಿ ಇಲ್ಲಿ ಈ ರೀತಿ. ಹೌದಾ? ಸೊ ಇಲ್ಲಿ ಏನಿದೆ ಅಂದ್ರ ಒಂದಿಷ್ಟು ಸಂಖ್ಯೆಯನ್ನ ನಾನಿಲ್ಲಿ ಬರ್ಕೊಂತ ಹೋಗ್ತೀನಿ. ಸಾವಿರ, ಎರಡ್ ಸಾವಿರ, ಮೂರ್ ಸಾವಿರ, ನಾಲ್ಕ್ ಸಾವಿರ, ಐದ್ ಸಾವಿರ, ಆರ್ ಸಾವಿರ, ಏಳು ಸಾವಿರ, ಎಂಟು ಸಾವಿರ. ಹೌದಾ? ಒಂದ್ ಸಾವಿರದಿಂತ್ರ ಎಂಟು ಸಾವಿರ ತನ ನಾ ಸಂಖ್ಯೆಗಳನ್ನ ಬರ್ದೆ. ಈಗ ನನ್ಗೆ ಹೇಳಿ, ಎರಡ್ ಸಾವಿರದ ಒಂದ್ನೂರ ಎಂಬತ್ತು ಎಲ್ ಬರುತ್ತೆ? Two thousand one hundred and eighty L ಬರಬಹುದು? ಈ ಒಂದು ಕೊಟ್ಟಂತ ಸಂಖ್ಯೆ ರೇಖೆ ಮೇಲೆ ಎಲ್ ಬರುತ್ತೆ ಹೇಳ್ಬೋದಾ ಮಕ್ಳೇ ನೀವು? ಎಲ್ ಬರುತ್ತೆ? ಅದು ಬರುತ್ತೆ ಎಲ್ಲೇ? ಎರಡ್ ಸಾವಿರ ಮೂರ್ ಸಾವಿರ ನಡುವೆ ಬರುತ್ತೆ, ಅದು ಇಲ್ಲಿ ಬರುತ್ತೆ. ಹೌದಾ? ಎರಡ್ ಸಾವಿರ ಸಮೀಪದಲ್ಲಿ ಬರುತ್ತೆ, ಯಾಕಂದ್ರೆ ಅದು ಎರಡ್ ಸಾವಿರದ ಒಂದೂರ ಎಂಬತ್ತಂತ ಇದೆ. ನಂತರ ಎರಡ್ ಸಾವಿರದ ಏಳ್ನೂರ ಎಪ್ಪತ್ತು ಎಲ್ ಬರ್ಬೋದು? ಎರಡ್ ಸಾವಿರದ ಏಳ್ನೂರ ಎಪ್ಪತ್ತು ಅದು ಕೂಡ ಎರಡ್ ಸಾವಿರ ಮೂರ್ ಸಾವಿರ ನಡುವೆ ಬರುತ್ತೆ, ಆದ್ರೆ ಇದು ಮೂರ್ ಸಾವಿರ ಸಮೀಪ ಬರುತ್ತೆ. ಹೌದಾ? ಹೌದಾ ಇಲ್ವೋ? ನಂತರ ಅದೇ ರೀತಿ ನಾಲ್ಕ್ ಸಾವಿರದ ಮುನ್ನೂರ ಐವತ್ತು ಎಲ್ ಬರಬಹುದು? ಅದು ಕೂಡ ನಾಲ್ಕ್ ಸಾವಿರ ಐದ್ ಸಾವಿರ ನಡುವೆ ಬರುತ್ತೆ, ಒಂಚೂರು ಈ ಕಡೆ ಬರಬಹುದು. ಹೌದಾ? ನಂತರ ಆರ್ ಸಾವಿರದ ಏಳ್ನೂರ ಎಪ್ಪತ್ನಾಲ್ಕು ಎಲ್ ಬರ್ಬೋದು? ಆರ್ ಸಾವಿರದ ಏಳ್ನೂರ ಎಪ್ಪತ್ನಾಲ್ಕು ಆರ್ ಸಾವಿರ ಏಳ್ ಸಾವಿರ ನಡುವೆ ಬರುತ್ತೆ, ಆದ್ರೆ ಇಲ್ಲಿ ಎರಡನೇ ಡಿಜಿಟ್ ಏನಿದೆ? ಏಳ್ನೂರ್ ಇದೆ, ಅಂದ್ರ ಏಳ್ ಸಾವಿರ ಸಮೀಪ ಬರಬಹುದು. ಹೌದಾ? ಬರ್ಬಹುದಾ? ಎಸ್, ಹೌದಾ? ಸೊ ಈ ರೀತಿ ನಾವ್ ಏನ್ ನೋಡ್ಬಹುದು, ಸಂಖ್ಯೆ ರೇಖೆ ಮೇಲೆಯೂ ಕೂಡ ಸಂಖ್ಯೆಗಳನ್ನ ನಾವು ಏನ್ ಮಾಡಬಹುದು, ಸೂಚಿಸ್ತಾ ಹೋಗ್ಬೋದು. ಸೂಕ್ ಸೂಕ್ತ ಸ್ಥಾನಗಳಲ್ಲಿ ಅವನ್ನ ಏನ್ ಮಾಡಬಹುದು, ನಾವು ಕಂಡ್ ಹಿಡಿತಾ ಅಥವಾ ಪಾಯಿಂಟ್ ಔಟ್ ಮಾಡ್ಕೊಂತ ನಾ ಹೋಗ್ಬಹುದು. ಹೌದಾ? ಸಂಖ್ಯೆ ರೇಖೆ ಮೇಲೆ ಸಂಖ್ಯೆಗಳ ಯಾವ ರೀತಿ ಯಾವ್ದರ ನಡುವೆ ಬರುತ್ತವೆ ಅಥವಾ ಅದ್ರ ಸ್ಥಾನ ಏನು, ಹೌದಾ, ಅದನ್ನ ನಮ್ಗೆ ಗುರ್ತು ಹಿಡಿಲಿಕ್ಕೆ ಬಹಳ ಏನಾಗುತ್ತೆ, ಸುಲಭವಾಗ್ತದ. ಹೌದಾ? ಅದೇ ರೀತಿ ಒಂದು ಮಿಸ್ಸಿಂಗ್ ಫಿಗರ್ ಮೇಲೆ ಮತ್ತೊಂದ್ ಮಾಡೋಣ ಅಂತ. ಒಂದ್ ನಿಮಿಷ. ಎಸ್, ಸೊ ಇಲ್ಲಿ ಏನಿದೆ, nine thousand nine hundred and ninety six ಇದೆ, ಇಲ್ಲಿ nine thousand nine hundred and ninety eight. ಇವಷ್ಟು ಏನಿದಾವ್ ಮಿಸ್ಸಿಂಗ್ ಇದಾವ್. ಸೊ ಇದನ್ನ ನಾವು ಗುರ್ತಾ ಹಿಡಿಬೇಕು. ಇದು nine thousand nine hundred and ninety six ಇದೆ, ಇದು ನೈಂಟಿ ಏಟ್ ಇದೆ ಅಂದ್ರೆ ಇದೇನಿರಬಹುದು, ನೈಂಟಿ ಸಿಕ್ಸ್. ನಂತರ ಆದ್ಮೇಲೆ ಏನ್ ಬರುತ್ತೆ, nine thousand nine hundred and ninety seven, ನಂತರ nine thousand nine hundred ninety eight. So ಹಿಂಗ್ ಪ್ರೀವಿಯಸ್ಲಿ ನೀವು ಕಂಡು ಹಿಡಿಬೋದಾ? ಬರೇ ನಾನು ಏನ್ ಮಾಡ್ದೆ ಇಲ್ಲಿ, ಫಸ್ಟ್ ಟೂ ಡಿಜಿಟ್ಸ್ ಎರಡು ಸಂಖ್ಯೆಗಳಲ್ಲಿ ಸೇಮ್ ಇದಾವೆ, ಇಲ್ಲೂ ನೈಂಟಿ ನೈನ್ ಇದೆ, ಇಲ್ಲೂ ನೈಂಟಿ ನೈನ್ ಇದೆ. ನಾನು ಏನ್ ನೋಡಿದೆ ಅಂದ್ರೆ ಲಾಸ್ಟ್ ಟೂ ಡಿಜಿಟ್ಸ್ ನ ನೋಡಿದೆ, ಇಲ್ಲಿ ನೈಂಟಿ ಸಿಕ್ಸ್ ಇದೆ, ಇಲ್ಲಿ ನೈಂಟಿ ಏಟ್ ಇದೆ. ಅಂದ್ರೆ ಒಂದ್ ಸಂಖ್ಯೆನ ಇಲ್ಲಿ ಅವ್ರು ಗ್ಯಾಪ್ ಬಿಟ್ಟಿದ್ದಾರೆ. ಸೊ ಆಟೋಮೆಟಿಕ್ಲಿ ಏನಿರಬಹುದು, ಅದು ನೈಂಟಿ ಸೆವೆನ್ ಇರಬಹುದಲ್ಲ. ಸೊ ಈ ರೀತಿ ನೀವ್ ಏನ್ ಮಾಡ್ಬೇಕು, ಒಂದು ಅನಾಲಿಸಿಸ್ ಮಾಡ್ಬೇಕು, ವಿಶ್ಲೇಷಣೆ ಮಾಡ್ಬೇಕು, ಹೌದಾ? ಅದರಿಂದ ನೀವೇನನ್ನ ಕಂಡುಹಿಡಿಬಹುದು, ಯಾ ನಂಬರ್ಸ್ ಮಿಸ್ಸಿಂಗ್ ಇದ್ದಾವಲ್ಲ ಅದನ್ನ ಬಹಳ ಸರಳಾಗಿ ನಾವು ಸಂಖ್ಯೆ ರೇಖೆ ಮೇಲೆ ಗುರ್ತು ಹಿಡಿಬಹುದು. ಇದು nine thousand nine hundred and ninety six ಇದೆ ಅಂದ್ರೆ ಇದೇನಿರಬಹುದು, nine thousand nine hundred and ninety five ಇರಬಹುದು. ಅದೇ ರೀತಿ nine thousand and nine hundred and ninety four, nine thousand nine hundred and ninety three, nine thousand nine hundred and ninety two, ನಂತರ nine thousand nine hundred and ninety one ಅಂತ ಇದೆ, ಹೌದಾ ಇಲ್ಲ? ಸೊ ಸೀರಿಯಲ್ ವೈಸ್ ನಾವ್ ಏನ್ ಮಾಡಿದ್ವಿ, ಹಿಂದಿನ ಸಂಖ್ಯೆಗಳನ್ನ ಬರ್ಕೋತ ಹಿಂದಿನ ರೀತಿಯಲ್ಲಿ ಬರ್ಕೋತ ಹೋದ್ವಿ, ಹೌದಾ ಇಲ್ಲೋ? ಬಹಳ ಸುಲಭವಾಗಿ ನೀವ್ ಏನ್ ಮಾಡ್ಬೋದು, ಸಂಖ್ಯೆ ರೇಖೆ ಮೇಲೆ ಇದ್ದಂತಹ ಮಿಸ್ಸಿಂಗ್ ನಂಬರ್ಸ್ ಅನ್ನ ಬಹಳ ಸುಲಭವಾಗಿ ನೀವು ಕಂಡು ಹಿಡಿಬಹುದು. ಸೊ ಇಲ್ಲಿ ನಾವ್ ಏನ್ ನೋಡ್ಬಹುದು, ಸಂಖ್ಯೆ ರೇಖೆ ಮೇಲೆ ಯಾವ ರೀತಿಯ ವಿನ್ಯಾಸ ಇದೆ, ಒಂದ್ ಸಂಖ್ಯೆಯನ್ನ ಬಿಟ್ಟು ಮುಂದಿನ ಸಂಖ್ಯೆ ಅಂದ್ರೆ ನಾವು ಸೀರಿಯಲ್ ವೈಸ್ ಏನ್ ಮಾಡಿದೀನಿ, ಒಂಬತ್ತು ಸಾವಿರದ ಒಂಬೈನೂರ ತೊಂಬತ್ ಒಂದರಿಂದ ಎಂಟರ ತನ, ಒಂಬತ್ ಸಾವಿರದ ಒಂಬೈನೂರ ತೊಂಬತ್ ಎಂಟರ ತನ ನಾವ್ ಏನ್ ಮಾಡಿದೀವಿ, ಸಂಖ್ಯೆಗಳನ್ನ ಒಂದು ಸಂಖ್ಯೆ ರೇಖೆ ಮೇಲೆ ಗುರುತಿಸಿದ್ವಿ, ಹೌದಾ? ಸೊ ಒಂದ್ ಒಂದ್ ಸಂಖ್ಯೆಗಳನ್ನ ಅಂದ್ರೆ ಸೀರಿಯಲ್ ವೈಸ್ ಏನ್ ಮಾಡಿದೀವಿ, ಇಲ್ಲಿ ಬರ್ಕೋಂತ ಹೋಗಿದೀವಿ, ಹೌದಾ ಇಲ್ವೋ? ಹೌದಾ? ಎಸ್. ಈಗ ಅಂಕೆಗಳೊಂದಿಗೆ ನಾವು ಒಂದಿಷ್ಟು ಆಟವನ್ನ ಆಡೋಣ ಅಂತ, ಅಥವಾ ಸಂಖ್ಯೆಗಳಲ್ಲಿ ಅಂಕಿಗಳ ಮೊತ್ತದ ಜೊತೆಗೆ ಒಂದಿಷ್ಟು ವಿನ್ಯಾಸಗಳನ್ನ ಕಂಡುಹಿಡೋಣ ಅಂತ. ಒಂದು ವಿಶೇಷ ಒಂದು ವಿನ್ಯಾಸವನ್ನ ನಾವು ಕಂಡುಹಿಡಿಬಹುದು. ಅದೇನಂದ್ರೆ ಉದಾಹರಣೆಗೆ ಆರು ಪ್ಲಸ್ ಎಂಟು, ಒಂದು ಪ್ಲಸ್ ಏಳು ಪ್ಲಸ್ ಆರು, ನಂತರ ಐದು ಪ್ಲಸ್ ನಾಲ್ಕು ಪ್ಲಸ್ ಐದು. ಸೊ ನನ್ಗೆ ಇವ್ ನಾಲ್ಕನ್ನ ಟೋಟಲ್ ಮಾಡಿ ಹೇಳಿ ಎಷ್ಟು ಬರುತ್ತೆ? ಹದಿನಾಲ್ಕು, ಹದಿನಾಲ್ಕು, ಇಲ್ಲೂ ಕೂಡ ಹದಿನಾಲ್ಕೇ ಬರುತ್ತೆ. ಸೊ ಅರವತ್ತೆಂಟನ್ನ ನಾವು ಕೂಡಿಸ್ ಬರ್ದಾಗ ಅಥವಾ ಕೂಡಿಸ್ ಬರೆದ್ರೆ ಅದು ಅರವತ್ತೆಂಟಾಗತ್ತೆ. ಅದೇ ನಾವು ಬಿಡಿಸಿ ಬರೆದ್ರೆ ಸಂಖ್ಯೆಗಳನ್ನ ಬಿಡಿಸಿ ಬರ್ದೆ ಅವನ್ನ ಒಂದ್ರ ಜೊತೆಗೆ ಏನ್ ಮಾಡಿದ್ವಿ ಇಲ್ಲಿ ಕೂಡ್ಸಿದ್ರೆ ಏನಾಗುತ್ತೆ? ಹದ್ನಾಲ್ಕು ಬರುತ್ತೆ. ಅದೇ ರೀತಿ ಒಂದೂರ ಎಪ್ಪತ್ತಾರದ್ದು ಹಾಗೆ ನಾವು ಬಿಡಿಸಿ ಬರದ್ರೆ ಅದ್ರದ್ದು ಮೊತ್ತ ಏನ್ ಬರುತ್ತೆ? ಹದ್ನಾಲ್ಕೇ ಅಂತ ಬರುತ್ತೆ. ಇಲ್ಲೂ ಕೂಡ ಹದ್ ಐದ್ನೂರ ನಲ್ವತ್ತೈದ್ ಬರ್ದಿದ್ದೀನಿ. ಸೊ ಇದನ್ನ ನೀವು ಬಿಡಿಸ್ ಬರದ್ರೆ ಅದ್ರ ಮೊತ್ತನ್ನ ಕಂಡು ಹಿಡಿದ್ರೆ ಎಷ್ಟ್ ಬರುತ್ತೆ? ಹದ್ನಾಲ್ಕು ಅಂತ ಬರುತ್ತೆ. ಸೊ ಈ ರೀತಿ ಕೆಲವೊಂದಿಷ್ಟು ಸಂಖ್ಯೆಗಳು ಏನಿರ್ತಾವ ಮಕ್ಳೇ, ಅವನನ್ನ ನೀವು ಬಿಡಿಸ್ ಬರೆದಾಗ ಅದರ ಮೊತ್ತ ಏನ್ ಬರುತ್ತೆ? ಸೇಮೇ ಬರುತ್ತೆ. ಅರವತ್ತೆಂಟು ಒಂದು ಡಿಫ್ರೆಂಟ್ ಅಥವಾ ಬೇರೆ ಸಂಖ್ಯೆ, ಒಂದೂರ ಎಪ್ಪತ್ತಾರು ಬೇರೆ ಸಂಖ್ಯೆ, ಐದ್ನೂರ ನಲವತ್ತೈದು ಬೇರೆ ಸಂಖ್ಯೆ. ಆದ್ರೆ ನೀವು ಮೂರು ಸಂಖ್ಯೆಗಳನ್ನ ಬಿಡಿಶ್ ಬಿಡಿಶ್ ಒಂದ್ರಕ್ಕೊಂದ್ರ ಜೊತೆ ಮೊತ್ತನ್ನು ಕಂಡು ಹಿಡಿಲಿಕ್ಕೆ ಬರ್ದಾಗ ನಿಮ್ಗೆ ಮೊತ್ತ ಏನ್ ಬರುತ್ತೆ? ಎಲ್ ಮೂರದಕ್ಕೂ ಹದ್ನಾಲ್ಕೇ ಬರುತ್ತೆ, ಹೌದಾ ಇಲ್ವೋ? ಅದೇ ರೀತಿ ಹಲವಾರು ಸಂಖ್ಯೆಗಳಿದಾವ್ ನಮ್ಮ ಸಂ ಏನಿದು ನ್ಯಾಚುರಲ್ ನಂಬರ್ಸ್ ಅಥವಾ ನಮ್ದು ಕೌಂಟಿಂಗ್ ನಂಬರ್ಸ್ ಏನಿದೆ ಅಲ್ಲ, ಒಂದು ಗ್ರೂಪ್ ಏನಿದೆ ಅಲ್ಲ, ಅದ್ರಲ್ಲಿ ಸಂಖ್ಯೆಗಳು ಯಾವ ರೀತಿ ಇದಾವಂದ್ರೆ ಅವನನ್ನ ನೀವು ಬಿಡಿಸಿ ಕೂಡಿಸಿ ಬರ್ದಾಗ, ಬಿಡಿಸಿ ಬರೆದ ನಂತರ ಕೂಡಿಸಿದಾಗ ಅದ್ರ ಮೊತ್ತ ಯಾವತ್ತು ಏನ್ ಬರುತ್ತೆ? ಹದ್ನಾಲ್ಕೇ ಇರ್ತದ, ಹದ್ನಾಲ್ಕೇ ಬರುತ್ತೆ, ಹೌದಾ? ಸೊ ಈ ರೀತಿ ನೀವ್ ಏನ್ ಮಾಡ್ಬೋದು, ಸಂಖ್ಯೆಗಳಲ್ಲಿ ಒಂದು ಮೊತ್ತವನ್ನು ಕಂಡುಹಿಡಿಯುವಲ್ಲಿ ಒಂದು ವಿನ್ಯಾಸವನ್ನ ಕಾಣಬಹುದು, ಹೌದಾ? ಸೊ ಈಗ ಇಲ್ಲಿಗೆ ನಾನು ಏನ್ ಮಾಡ್ತೀನಿ, ಇವತ್ತಿನ ಒಂದು ಕ್ಲಾಸ್ ಅನ್ನ ಏನ್ ಪಾಠ ಇದೆ ಸ್ಟಾಪ್ ಮಾಡ್ತೀನಿ. ಈಗ ಎಂ ಸಿ ಕ್ಯೂ ಕಡೆ ಹೋಗೋಣ ಅಂತ ಮಕ್ಕಳೇ, ಹೌದಾ? ರೇಖೆಗಳು ಕೋನಗಳ ಮೇಲೆ ಏನಾಗಿತ್ತು ನಮ್ಮ M C Q last class ನಲ್ಲಿ ಒಂದು ಸೆಷನ್ ತಗೊಂಡಿದೆ. ಈಗ ಎರಡನೇ ಸೆಷನ್ ಅನ್ನ ತೆಗೆದುಕೊಳ್ತೀನಂತೆ. ಸೊ ಎಲ್ರು ಬಿ ರೆಡಿ ಇರ್ಬೇಕು, ನಾ ಕೇಳುವಂತ ಪ್ರಶ್ನೆಗೆ ಉತ್ತರವನ್ನು ಕೊಡ್ಬೇಕು, ಸರಿನಾ? ಎಸ್. ಎರಡು ಕೋನಗಳನ್ನು ಒಂದರ ಮೇಲೊಂದು ಇರಿಸಿ ಹೋಲಿಸಿದಾಗ ಅದನ್ನು ಡ್ಯಾಶ್ ಎಂದು ಕರೆಯಲಾಗುತ್ತದೆ. ಒಂದು ಕೋನಗಳನ್ನು ಒಂದರ ಮೇಲೊಂದು ಇರಿಸಿ ಹೋಲಿಸ್ತೀವಿ, ಅವಾಗ ಅದನ್ನ ಏನಂತ ಕರಿತೀವಿ? ಆಪ್ಷನ್ ಇರುತ್ತೆ. ಯಾವ್ದು ಕರೆಕ್ಟ್ ಆನ್ಸರ್ ಮಕ್ಳೇ? ಎಸ್, ಆಪ್ಷನ್ ಎ ಏನಿದೆ ಮಕ್ಳೇ ಕರೆಕ್ಟ್ ಆನ್ಸರ್ ಇದೆ, ಹೌದಾ? ಸೂಪರ್ ಇಂಪೋಸಿಷನ್ ಅಂತ ಹೇಳ್ತೀವಿ ನಾವು. ಸೂಪರ್ ಇಂಪೋಸಿಷನ್ ನಾಗ ಏನಾಗುತ್ತೆ, ಒಂದ್ರ ಮೇಲೊಂದು ಕೋಣೆಗಳನ್ನ ಇಟ್ಟಿ ಹೋಲಿಸಿ ಯಾವ್ದು ದೊಡ್ಡದು ಯಾವ್ದು ಚಿಕ್ಕದು ಅಂತ ಕಂಡುಹಿಡಿತೀವಿ. ಎರಡು ಕೋನಗಳನ್ನು ಗಾತ್ರದಲ್ಲಿ ಸಮಾನವಾಗಿದ್ದಾಗ ಅವುಗಳನ್ನು ಡ್ಯಾಶ್ ಎಂದು ಕರೆಯಲಾಗುತ್ತದೆ. ಗಾತ್ರದಲ್ಲಿ ಸಮಾನವಾಗಿದೆ, ಅದಕ್ಕೆ ಏನಂತ ಕರಿತೀವಿ? ಆಪ್ಷನ್ ಎ ಲಂಬಕೋನ, ಆಪ್ಷನ್ ಬಿ ಸಮಾನ ಕೋನಗಳು, ಆಪ್ಷನ್ ಸಿ ನೇರ ಕೋನಗಳು. ಅದಕ್ಕೆ ಏನಂತ ಹೇಳ್ತೀವಿ? ಆಪ್ಷನ್ ಬಿ ಸಮಾನ ಕೋನಗಳು, ಈಕ್ವಲ್ ಆಂಗಲ್ಸ್ ಅಂತ ಹೇಳ್ತೀವಿ, ಹೌದೋ ಇಲ್ಲೋ? ಗಾತ್ರದಲ್ಲಿ ಅಂದ್ರೆ ಸೈಜ್ ಮತ್ತು ಶೇಪ್, ಶೇಪ್ ಅಲ್ಲಿ ಏನಿರುತ್ತೆ ಸಮಾನವಾಗಿರ್ತವೆ. ಗಾತ್ರದಲ್ಲಿ ಸಮಾನವಾಗಿದ್ರೆ ಅದಕ್ಕೆ ನಾವ್ ಏನಂತ ಹೇಳ್ತೀವಿ? ಸಮಾನ ಕೋನಗಳು ಅಂತ ಹೇಳ್ತೀವಿ. ಒಂದು ಕೋನವು ಒನ್ ಏಯ್ಟಿ ಡಿಗ್ರಿ ಅಳತೆಯ ನೇರ ರೇಖೆಯಲ್ಲಿ ಇರುವಾಗ ಅದನ್ನು ಡ್ಯಾಶ್ ಎಂದು ಕರೆಯಲಾಗುತ್ತದೆ. ಕೋನದ ಮೇ ಏನಿದೆ ಮೆಷರ್ಮೆಂಟ್ ಏನಿದೆ, ಅಳತೆ ಏನಿದೆ, ಒನ್ ಏಯ್ಟಿ ಡಿಗ್ರಿ ಅಳತೆಯ ನೇರ ರೇಖೆಯಲ್ಲಿ ಇದೆ. ಸೊ ಅದಕ್ಕೆ ಏನಂತ ಹೇಳ್ತೀವಿ ನಾವು? ಆಪ್ಷನ್ ಎ ಲಂಬ ಕೋನ, ಆಪ್ಷನ್ ಬಿ ಸಮಾನ ಕೋನ, ಆಪ್ಷನ್ ಸಿ ನೇರ ಕೋನ. ನೇರ ಕೋನ ಅಥವಾ ನೀವು ಅದಕ್ಕೆ ಸರಳ ಕೋಣನು ಅಂತ ಹೇಳಬಹುದು. ಯಾವ್ದು ಕರೆಕ್ಟ್ ಆಪ್ಷನ್ ಮಕ್ಕಳೇ? ಏನಂತ ಹೇಳ್ತೀರಿ ನೀವು ಅದಕ್ಕೆ? ಎಸ್, ಆಪ್ಷನ್ ಸಿ ಸರಳ ಕೋನ ಅಥವಾ ನೇರ ಕೋನ, ಸ್ಟ್ರೇಟ್ ಆಂಗಲ್ ಅಂತ ಹೇಳ್ತೀವಿ, ಹೌದಾ ಇಲ್ವೋ? ಲಂಬ ಕೋನಗಳಲ್ಲಿ ಸಂಧಿಸುವ ಎರಡು ರೇಖೆಗಳು ಡ್ಯಾಶ್ ಎಂದು ಕರೆಯಲಾಗುತ್ತದೆ. ಲಂಬ ಕೋನಗಳಲ್ಲಿ ಸಂಧಿಸುವ ಎರಡು ರೇಖೆಗಳು ಡ್ಯಾಶ್ ಎಂದು ಕರೆಯಲಾಗುತ್ತದೆ. ಆಪ್ಷನ್ ಎ ಲಂಬ ರೇಖೆಗಳು, ಆಪ್ಷನ್ ಬಿ ಲಂಬ ಕೋನಗಳು, ಆಪ್ಷನ್ ಸಿ ಚೂಪಲ್ಲದ ಕೋನಗಳು. ಏನಂತ ಹೇಳ್ತೀರಿ ಮಕ್ಕಳೇ ಅದಕ್ಕೆ? ವಿಚಾರ ಮಾಡಿ ಜಲ್ದಿನೇ ನನ್ಗೆ ಆನ್ಸರ್ ಅನ್ನ ಕೊಡ್ಬೇಕು, ನೀವು ಬೇಗ ಬೇಗ ಉತ್ತರ ಕೊಡ್ಬೇಕು. ಏನಂತ ಹೇಳ್ತಿರೋದಕ್ಕೆ? ಲಂಬ ರೇಖೆಗಳು, ಬಿ ಲಂಬ ಕೋನಗಳು, ಸಿ ಚೂಪಲ್ಲದ ಕೋನಗಳು. ಅದಕ್ಕೆ ನಾವು ಏನಂತ ಹೇಳ್ತೀವಿ? ಪರ್ಪೆಂಡಿಕ್ಯುಲರ್ ಲೈನ್ಸ್ ಅಥವಾ ಲಂಬ ರೇಖೆಗಳು ಅಂತ ಹೇಳ್ತೀವಿ, ಹೌದಾ ಇಲ್ಲ? Option A. Yes, I'm sorry. ಒಂದು ಕೋನವು ಡ್ಯಾಶ್ ಅಳತೆ ಮಾಡಿದಾಗ ಲಂಬ ಕೋನ ಎಂದು ಕರೆಯಲ ಎಂದು ಹೇಳಲಾಗುತ್ತದೆ. ಆಪ್ಷನ್ ಎ ಒನ್ ಏಯ್ಟಿ ಡಿಗ್ರಿಗಳು, ಆಪ್ಷನ್ ಬಿ ನೈಂಟಿ ಡಿಗ್ರಿಗಳು, ಆಪ್ಷನ್ ಸಿ ತ್ರೀ ಸಿಕ್ಸ್ಟಿ ಡಿಗ್ರಿಗಳು ಅಳತೆ ಮಾಡಿದಾಗ, ಸಾರಿ ಸಾರಿ ಇದನ್ನ ತೆಗಿತೀನಿ. ಎಸ್, ಸೊ ಡ್ಯಾ ಒಂದು ಕೋನವನ್ನು ಡ್ಯಾಶ್ ಅಳತೆ ಮಾಡಿದಾಗ ಅದಕ್ಕೆ ನಾವು ಲಂಬ ಕೋನ ಅಂತ ಹೇಳ್ತೀವಂತೆ. ಎಷ್ಟಿರ್ತದ ಲಂಬ ಕೋನದ ಅಳತೆ? ಎಸ್, ನೈಂಟಿ ಡಿಗ್ರಿಗಳು. ಸೊ ಕರೆಕ್ಟ್ ಆಪ್ಷನ್ ಏನು? Option B. S. Sixteen, ಒಂದು ಕೋನವು ಡ್ಯಾಶ್ ಅಳತೆ ಮಾಡಿದಾಗ ಅದನ್ನು ತೀವ್ರ ಕೋನ ಎಂದು ಕರೆಯಲಾಗುತ್ತದೆ. ಆಪ್ಷನ್ ಎ ನೈಂಟಿ ಡಿಗ್ರಿಗಳಿಗಿಂತ ಹೆಚ್ಚು, ಆಪ್ಷನ್ ಬಿ ನೈಂಟಿ ಡಿಗ್ರಿಗಳಿಗಿಂತ ಸಮಾನ, ಆಪ್ಷನ್ ಸಿ ನೈಂಟಿ ಡಿಗ್ರಿಗಳಿಗಿಂತ ಕಡಿಮೆ. ಇಲ್ಲಿ ತೀವ್ರ ಕೋನ ಅಥವಾ ನಾವು ಅದಕ್ಕೆ ಲಘು ಕೋಣನು ಅಂತ ಹೇಳ್ತೀವಿ ಮಕ್ಳೇ. ಸೊ ಒಂದು ಕೋಣವು ಅಳತೆ ಮಾಡಿದಾಗ ಅದನ್ನು ಲಘು ಕೋನ ಎಂದು ಕರೆಯಲಾಗುತ್ತದೆ. ಯಾವಾಗ ನೈಂಟಿ ಡಿಗ್ರಿಗಿಂತ ಹೆಚ್ಚಿದ್ರೆ, ನೈಂಟಿ ಡಿಗ್ರಿಗಿಂತ ಸಮಾನ ಇದ್ರೆ, ನೈಂಟಿ ಡಿಗ್ರಿಗಿಂತ ಕಡಿಮೆ ಇದ್ರೆ. ಸೊ ಅದು ಯಾವತ್ತು ಲಘು ಕೋನದ ಅಳತೆ ಎಷ್ಟಿರ್ತದ? Yes, very good, option C ninety ಡಿಗ್ರಿಗಿಂತ ಕಡಿಮೆ, ಅಕ್ಯೂಟ್ ಆಂಗಲ್ ಅಂತ ಹೇಳ್ತೀವಿ ನಾವು. ಎಸ್, ಹದಿನೇಳನೇ ಪ್ರಶ್ನೆ, ನೈಂಟಿ ಡಿಗ್ರಿಗಳಿಗಿಂತ ಹೆಚ್ಚು ಆದರೆ ಒನ್ ಏಯ್ಟಿ ಡಿಗ್ರಿಗಿಂತ ಕಡಿಮೆ ಅಳತೆ ಹೊಂದಿರುವ ಕೋನವನ್ನು ಡ್ಯಾಶ್ ಎಂದು ಕೋರಲಾಗುತ್ತದೆ. ಆಪ್ಷನ್ ಎ ನೇರ ಕೋನ, ಆಪ್ಷನ್ ಬಿ ಚೂಪ ಕೋನ, ಆಪ್ಷನ್ ಸಿ ಪ್ರತಿಫಲಿತ ಕೋನ.
ನೈಂಟಿ ಡಿಗ್ರಿಗಿಂತ ಹೆಚ್ಚು, ಒನ್ ಏಯ್ಟಿ ಡಿಗ್ರಿಗಿಂತ ಕಡಿಮೆ. ಅದಕ್ಕೆ ಏನಂತ ಹೇಳ್ತೀವಿ ನಾವು? ಅದಕ್ಕೆ ನಾವು ಹೇಳ್ರಿ, ಇಲ್ಲಿ ನೇರ ಕೋನ ಅಂದ್ರೆ ಸರಳ ಕೋನ, ಚೂಪ ಕೋಣೆಗೆ ಮತ್ತೊಂದ್ ಹೆಸರೇನು? ವಿಶಾಲ ಕೋನ. ಪ್ರತಿಫಲಿತ ಕೋನ ಅಂದ್ರೆ ಸರಳಾಧಿಕ ಕೋನ ಅಂತ ಹೇಳ್ತೀವಿ ನಾವು. ಸೊ ಆಪ್ಷನ್ ಬಿ, ಹೌದಾ ಇಲ್ಲ? ಆಪ್ಷನ್ ಬಿ ಅಂತ ಹೇಳ್ತೀವಿ. ಅದಕ್ಕೆ ಇನ್ನೊಂದ್ ಹೆಸರೇನು? ವಿಶಾಲ ಕೋನ. ಇದು ನೈಂಟಿ ಡಿಗ್ರಿಗಿಂತ ಜಾಸ್ತಿ, ಒನ್ ಏಯ್ಟಿ ಡಿಗ್ರಿಗಿಂತ ಕಮ್ಮಿ ಇರ್ತದ. ಡ್ಯಾಶ್ ಡ್ಯಾಶ್ ಎಂಬ ಸಾಧನವನ್ನು ಬಳಸಿಕೊಂಡು ಕೋನಗಳನ್ನ ನಾವ್ ಏನ್ ಮಾಡ್ತೀವಿ ಇಲ್ಲಿ? ಅಳೆಯಲಾಗುತ್ತದೆ. ಡ್ಯಾಶ್ ಎಂಬ ಸಾಧನವನ್ನು ಬಳಸಿಕೊಂಡು ನಾವೇನ್ ಮಾಡ್ತೀವಿ? ಕೋನಗಳನ್ನ ಅಳೆಯುತ್ತೇವೆ. ಅದಕ್ಕೆ ಏನಂತ ಹೇಳ್ತೀವಿ ನಾವು? ಪ್ರೊಟ್ರಾಕ್ಟರ್. ಹೌದಾ ಇಲ್ಲ? Option A. S. ಕೋನ ಮಾಪಕವನ್ನು ಡ್ಯಾಶ್ ಭಾಗಗಳಲ್ಲಿ ವಿಂಗಡಿಸಲಾಗಿದೆ. ಕೋನ ಮಾಪಕವನ್ನು ಡ್ಯಾಶ್ ಭಾಗಗಳಲ್ಲಿ ವಿಂಗಡಿಸಲಾಗಿದೆ. ಇಲ್ಲಿ ನಿಮ್ಗೆ ಎರಡ್ ತರ ಕೋನ ಮಾಪಕ ಇರುತ್ತೆ. ಒಂದು ಅರ್ಧ ಕೋನ ಮಾಪಕ, ಇನ್ನೊಂದು ಪೂರ್ಣ ಕೋನ ಮಾಪಕ ಅಂತ ಹೇಳ್ತೀವಿ ನಾವು. ಸೊ ಯೂಶಲಿ ಇಲ್ಲಿ ನಾವೇನಂತ ಅಸ್ಯೂಮ್ ಮಾಡ್ಕೊಳ್ಳೋಣ, ನಾವು ನಾರ್ಮಲ್ ಏನ್ ಬಳಸ್ತೀವಲ್ಲ ಅರ್ಧ ಕೋನ ಮಾಪಕ, ಅದ್ರಲ್ಲಿ ಎಷ್ಟು ಭಾಗಗಳಿದಾವೆ ಅಂತ ವಿಚಾರ ಮಾಡೋಣ ಅಂತ. ಅದ್ರಲ್ಲಿ ಎಷ್ಟಿರ್ತಾವ ಮಕ್ಳೇ? ಒನ್ ಏಯ್ಟಿ, ಹೌದಾ ಇಲ್ಲೋ? ಪೂರ್ಣ ಕೋನ ಮಾಪಕದಲ್ಲಿ ತ್ರೀ ಸಿಕ್ಸ್ಟಿ ಡಿಗ್ರಿಗಳೇ ಇರ್ತಾವೆ. ಕೋನ ಮಾಪಕದ ಪ್ರತಿಯೊಂದು ಭಾಗವು ಡ್ಯಾಶ್ ಡಿಗ್ರಿಗಳನ್ನು ಅಳೆಯುತ್ತದೆ. ಒಂದ್ ಭಾಗದ ಸಮಾನತೆ ಎಷ್ಟು ಡಿಗ್ರಿಗಳಿದೆ ಮಕ್ಳೇ? ಒಂದು ಡಿಗ್ರಿಗೆ ಸಮಾನವಾಗಿದೆ, ಹೌದಾ ಇಲ್ಲೋ? ಒಂದು ಡಿಗ್ರಿಗೆ ಸಮಾನವಾಗಿದೆ. ನಿರ್ದಿಷ್ಟ ಕೋನವನ್ನು ವಿಭಜಿಸುವ ರೇಖೆಯನ್ನು ಡ್ಯಾಶ್ ಎಂದು ಕರೆಯಲಾಗುತ್ತದೆ. ನಿರ್ದಿಷ್ಟ ಕೋನವನ್ನು ವಿಭಜಿಸುವ ರೇಖೆಯನ್ನು ಡ್ಯಾಶ್ ಎಂದು ಕರೆಯಲಾಗುತ್ತದೆ. ಆಪ್ಷನ್ ಎ ಕೋನ ದ್ವಿಭಾಜಕ, ಆಪ್ಷನ್ ಬಿ ಲಂಬ ರೇಖೆ, ಆಪ್ಷನ್ ಸಿ ಸಮಾಂತರ ರೇಖೆ. ಯಾವ್ದಿರಬಹುದು ಮಕ್ಳೇ ಹೇಳಿ, ಯಾವ್ದಿರಬಹುದು? ಕೋನ ದ್ವಿಭಾಜಕ, ಲಂಬ ರೇಖೆ, ಸಮಾಂತರ ರೇಖೆ. ಅದಕ್ಕೆ ನಾವೇನಂತ ಹೇಳ್ತೀವಿ? ಕೋನ ದ್ವಿಭಾಜಕ, ಆಂಗಲ್ ಬೈಸೆಕ್ಟರ್ ಅಂತ ಹೇಳ್ತೀವಿ, ಹೌದಾ? ಒಂದು ನಿರ್ದಿಷ್ಟ ಕೋನವನ್ನು ಸಮಾನವಾಗಿ ಎರಡು ಭಾಗದಲ್ಲಿ ಅದನ್ನ ವಿಭಜಿಸಿದ್ರೆ ಅದಕ್ಕೆ ಕೋನ ದ್ವಿಭಾಜಕ, ಆಂಗಲ್ ಬೈಸೆಕ್ಟರ್ ಅಂತ ಹೇಳ್ತೀವಿ ನಾವು. ಒನ್ ಏಯ್ಟಿ ಡಿಗ್ರಿಗಳಿಗಿಂತ ಹೆಚ್ಚು ಆದರೆ ಮುನ್ನೂರ ಅರವತ್ತು ಡಿಗ್ರಿಗಳಿಗಿಂತ ಕಡಿಮೆ ಇರುವ ಕೋನವನ್ನು ಡ್ಯಾಶ್ ಎಂದು ಕರೆಯಲಾಗುತ್ತದೆ. ಪ್ರತಿಫಲಿತ ಅಥವಾ ಸರಳಾಧಿಕ ಕೋನ, ನೇರ ಕೋನ ಅಥವಾ ಇನ್ನೊಂದೇನ್ ಹೆಸರು ಅದಕ್ಕೆ? ಸರಳ ಕೋನ, ಚೂಪದ ಕೋನ, ಚೂಪಾದ ಕೋನ ಅಥವಾ ವಿಶಾಲ ಕೋನ ಅಂತ ಹೇಳ್ತೀವಿ. ಆಪ್ಷನ್ ಎ, ಹೌದಾ ಇಲ್ವೋ? ಅದಕ್ಕೆ ಸರಳಾಧಿಕ ಕೋನ ಅಂತ ಹೇಳ್ತೀವಿ. ಅದು ಯೂಶಲಿ ಏನಿರುತ್ತದೆ? ಒನ್ ಏಯ್ಟಿ ಡಿಗ್ರಿಗಿಂತ ಹೆಚ್ಚಿಗೆ, ಮುನ್ನೂರ ಅರವತ್ತು ಡಿಗ್ರಿಗಿಂತ ಕಡಿಮೆ ಇರ್ತದೆ.
ಸೊ ಇಲ್ಲಿಗೆ ಮಕ್ಕಳೇ ನಾವು ರೇಖೆಗಳು ಮತ್ತು ಕೋನಗಳ ಮೇಲೆ ಏನ್ ಮಾಡಿದ್ವಿ, ಎಂ ಸಿ ಕ್ಯೂಸ್ ಅನ್ನ ಕಂಪ್ಲೀಟ್ ಮಾಡಿದ್ವಿ. ಅದರ ಜೊತೆಗೆ ಸೂಪರ್ ಸೆಲ್ಸ್, ಸಂಖ್ಯೆ ರೇಖೆ ಮೇಲೆ ಇರುವಂತ ಸಂಖ್ಯೆಗಳ ವಿನ್ಯಾಸ ಮತ್ತೆ ಸಂಖ್ಯೆಗಳ ಅಂಕಿಗಳ ಮೊತ್ತದ ಬಗ್ಗೆ ನಾವ್ ಏನ್ ಮಾಡಿದ್ವಿ ಇವತ್ತಿನ ಕ್ಲಾಸಲ್ಲಿ ಚರ್ಚೆ ಮಾಡಿದ್ವಿ. ಮುಂದಿನ ಕ್ಲಾಸಲ್ಲಿ ಏನ್ ಮಾಡೋಣ, ನಮ್ದು ಏನು ಮೂರನೇ ಚಾಪ್ಟರ್ ಇದೆ ಅಲ್ಲ ಸಂಖ್ಯೆ ಆಟ, ಅದನ್ನ ಮುಂದುವರ್ಸೋಣ ಅಂತ. ಅದರ ಜೊತೆಗೆ ಎಲ್ಲ ಇದ್ದಂತಹ ಟೀಚರ್ಸಿಗೆ ಎಲ್ಲರಿಗೂ ಶಿಕ್ಷಕರ ದಿನಾಚರಣೆ ಹಾರ್ದಿಕ ಶುಭಾಶಯಗಳು. ನನ್ನ ಸಾ ನಮ್ಮ ಸೈನ್ಸ್ ಟೀಚರ್ ಹೇಳಿದಂತೆ ಈ ಒಂದು ದಿನ ನಮ್ಮ ಶಿಕ್ಷಕರಿಗೆ ಬಹಳ ಒಂದು ಮಹತ್ವದ ದಿನ. ಯಾಕಂದ್ರೆ ನಾವು ನಮ್ಮ ರೋಲ್ಸ್, ರೆಸ್ಪಾನ್ಸಿಬಿಲಿಟೀಸ್ ಅಥವಾ ನಮ್ಮ ಕರ್ತವ್ಯಗಳನ್ನ ತಿರುಗಿ ತಿರುಗಿ ಏನ್ ಮಾಡ್ತೀವಿ, ನೆನಪಿಸ್ಕೊಳ್ತೀವಿ. ನಾವೇನ್ ನೆನಪ್ ಹಾರೋದಿಲ್ಲ, ಅದಂತೂ ಸರಿನೇ. ಆದ್ರೂ ಕೂಡ ಇವತ್ತಿನ ದಿನ ನಮ್ಗೆ ಏನ್ ಅನ್ಸುತ್ತೆ, ಒಂದು ಹೆಮ್ಮೆಯ ವಿಷಯ. ಒಂದು ಟೀಚರ್ ಆಗಿ, ಒಂದು ಶಿಕ್ಷಕ ಶಿಕ್ಷಕಿಯಾಗಿ ನಮ್ದೊಂದೇ ನಮ್ಮ ಸಲುವಾಗಿ ಅಂತೆ ಒಂದು ದಿನ ಏನ್ ಮಾಡ್ತಾರೆ, ಇಡೀ ದೇಶವೇ ಆಚರಿಸ್ತದೆ. ಹಾಗಾದ್ರೆ ನಮ್ಮ ಮಹತ್ವ ಎಷ್ಟಿದೆ ಒಂದು ಮಕ್ಕಳ ಒಂದು ಫ್ಯೂಚರಿನ ಒಂದು ಏನಿದೆ ಜೀವನದಲ್ಲಿ ನಮ್ಮ ಮಹತ್ವ ಎಷ್ಟಿದೆ ಅಂತ ನಾವೆಲ್ಲ ಅದನ್ನ ತಿಳ್ಕೊಂಡು ಅದರ ಜೊತೆಗೆ ನಮ್ಮ ಕರ್ತವ್ಯನ ನಿರ್ವಹಿಸುತ್ತಾ ಮತ್ತೆ ಈ ಒಂದು ಉದ್ಯೋಗವನ್ನು ಮಕ್ಕಳ ಭವಿಷ್ಯನ ಸುಧಾರಿಸಲು ಉಪಯೋಗಿಸೋಣ ಅಂತ ಹೇಳುತ್ತಾ ಎಲ್ಲ ಶಿಕ್ಷಕ ಶಿಕ್ಷಕಿಯರಿಗೆ ಶಿಕ್ಷಕರ ದಿನಾಚರಣೆ ಹಾರ್ದಿಕ ಶುಭಾಶಯಗಳು. Thank you ಮಕ್ಕಳೇ. ಜೈ ಹಿಂದ್, ಜೈ ವಿದ್ಯಾಶಕ್ತಿ. Thank you sir.